ಪಾಕಿಸ್ತಾನದ ಉಗ್ರರಿಗೆ ಭಾರತ ತಕ್ಕ ಪಾಠ ಎಂಪಿ ರೇಣುಕಾಚಾರ್ಯ ಹೇಳಿಕೆ ಜಮ್ಮು ಕಾಶ್ಮೀರದ ಪೊಹಂಗಾಂನಲ್ಲಿ ಅಮಾಯಕರ ಮೇಲೆ ಉಗ್ರರು ದಾಳಿ ನಡೆಸಿ ನರ ಮೇಲಕ್ಕೆ ಹೆಣ್ಣು ಮಕ್ಕಳ ಸಿಂಧೂರು ಅಳಿಸಿ ಹಾಕಿದವರಿಗೆ ಭಾರತೀಯ ಸೇನೆ ಪಡೆಯಿಂದ ತಕ್ಕ ಪಾಠ ಕಲಿಸಲಾಗಿದೆ ಎಂದು ಎಂಪಿ ರೇಣುಕಾಚಾರ್ಯ ಹೇಳಿದರು ನ್ಯಾಂತಿಪಟ್ಟಣದ ಸಮೀಪ ಸುರುವನೆ ಗ್ರಾಮದ ಚನ್ನಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ತಿರಂಗ ಯಾತ್ರೆಗೆ ಚಾಲನೆ ನೀಡಿ ಮಾತನಾಡಿದ ಅವರು ಪಹಲ್ಗಾಮ್ ದಾಳಿಗೆ ಪ್ರತಿಯಾಗಿ ಭಾರತದ ವೀರ ಯೋಧರು ಪಾಕಿಸ್ತಾನ ಮತ್ತು ಕಾಶ್ಮೀರದಲ್ಲಿ ಉಗ್ರರನ್ನು ಸೇದೆ ಬಡೆದು ಅವರ ಅಡುಗು ತಾಣಗಳನ್ನು ಧ್ವಂಸ ಮಾಡಿದ್ದಾರೆ ಇಂಥ ವೀರ ಸೈನಿಕರಿಗೆ ಮತ್ತಷ್ಟು ಮಂಗಳವಾರ ನ್ಯಾಪ್ತಿಯಲ್ಲಿ ತಿರಂಗ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಯೋಧರ ಸಾಹಸವನ್ನು ಪ್ರತಿಯೊಬ್ಬರು ಗೌರವಿಸಿ ಅವರ ಸೇವೆ ಸ್ಮರಿಸಬೇಕೆಂದು ರೇಣುಕಾಚಾರ್ಯ ಹೇಳಿದರು ತಿರಂಗ ಧ್ವಜ ಮತ್ತು ರಾಷ್ಟ್ರಧ್ವಜಗಳನ್ನು ಹಿಡಿದ ವಿದ್ಯಾರ್ಥಿಗಳು ಅಭಿಮಾನಿಗಳು ತುಂತುರು ಮಳೆಯಲ್ಲಿಯೇ ಮೆರವಣಿಗೆ ನಡೆಸಿದರು ಬಿಜೆಪಿ ಮತ್ತು ಯುವ ಬ್ರಿಗೇಡ್ ಮುಖಂಡರು ವಿದ್ಯಾರ್ಥಿಗಳು ನ್ಯಾಪ್ತಿ ಸುತ್ತಮುತ್ತಲಿನ ಅಭಿಮಾನಿಗಳು ಸಾರ್ವಜನಿಕರು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು ಮುಖಾಂತರ ಚೌಕವರಿಗೆ ತಾವೆಲ್ಲ ತಿರಂಗಾತೆಯಲ್ಲಿ ಪಾಲ್ಗೊಂಡಕ್ಕೆ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ ಬಂಧುಗಳೇ ಕಳೆದ ವಾರ ಹೊನ್ನಾಳಿಯಲ್ಲಿ ತಿರಂಗಾತ್ರೆಯಾಗಿತ್ತು ಜ್ಞಾಪತಿ ತಾಲೂಕಿ ಹತ್ಕೊಟ್ಟಿದ್ದು ಈ ಕಡೆ ಬರೋ ಮಂಟ ಇಂದು ನಾವು ನಮ್ಮ ಪಾರೀ ಯೋಧರಿಗೆ ಜೊತೆಗಿದ್ದೇವೆ ಅಂತ ಹೇಳಿ ಆತ್ಮವಿಶ್ವಾಸ ಮೂಡಿಸಲುವಾಗಿ ಈ ತೆಲುಗಾದ್ರೂ ದೇಶದ ಮುದ್ದುಗಳಿಗೆ ಅರಿತದೆ ಬಂಧುಗಳೇ ಇದು ಯಾವುದೇ ನಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ ಇಲ್ಲಿ ರಾಜಕಾರಣ ಬೇಕಾಗಿಲ್ಲ ನಮಗೆ ಇವತ್ತು ನಮ್ಮ ನರೇಂದ್ರ ಮೋದಿಜಿ ಅವರು ಎಂಎ ಪ್ರಧಾನಮಂತ್ರಿಗಳು ಕಾಲಕಾಲಕ್ಕೆ ನಮ್ಮ ಯೋಧರ ಮುಖ ಯೋಧರ ಜೊತೆ ಚರ್ಚೆಯನ್ನು ಮಾಡಿ ಭೂಸೇನಾ ನೌಕಸೇನಾ ವಾಯುಸೇನಾ ಮೂರು ಜನ ಪ್ರಮುಖ ಜೊತೆ ಚರ್ಚೆ ಮಾಡಿ ಕಾಲಕಾಲಕ್ಕೆ ಮಾರ್ಗದರ್ಶನ ಮಾಡಿ ಯಾವ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ನಮ್ಮ ಸಹೋದರಿಯ ತೀರ್ಕವನ್ನು ನಡೆಸಿದ್ರು ಇಪ್ಪತ್ತಾರು ಜನ ಅಮಾಯಕರ ಪ್ರವಾಸಿಗರನ್ನ ಬೇಲ್ಗಾಮ ಭಯೋತ್ಪಾದಕರು ದಾಳಿಯನ್ನು ಮಾಡಿ ನಮ್ಮ ಇಪ್ಪತ್ತಾರು ಜನ ಹತ್ಯೆ ಮಾಡಿದ್ರು ಅಂದು ನರೇಂದ್ರ ಮೋದಿ ಅವರು ನಮ್ಮ ಭಾರತೀಯ ಸೇನಾ ಸೇನೆ ಮುಖ್ಯಸ್ಥರು ತೀರ್ಮಾನ ಮಾಡಿದ್ರು ಪ್ರತಿಕಾರವಾಗಿ ಪಾಕಿಸ್ತಾನ ಪಾಪಿ ಪಾಕಿಸ್ತಾನಕ್ಕೆ ಪಾಪಿ ಪಾಕಿಸ್ತಾನಕ್ಕೆ ಉಗ್ರಗಾಮಿಗಳಿಗೆ ತಕ್ಕ ಉತ್ತರವನ್ನು ಕೊಡ್ತೀವಿ ಅಂತ ಹೇಳಿ ಸಂಕಲ್ಪ ಮಾಡಿ ತಕ್ಕ ಉತ್ತರವನ್ನ ಮೇ ಏಳು ಮತ್ತು ಎಂಟು ಮಧ್ಯರಾತ್ರಿ ತಕ್ಕ ಉತ್ತರವನ್ನ ಕೊಡುವ ಜೊತೆಗೆ ಒಂಬತ್ತು ಅವರ ಉಗ್ರರ ಅಡಗುದಾರಗಳನ್ನು ದಾಳಿ ಮಾಡಿದರು ನರೇಂದ್ರ ಯೋಧರ ಓದಿರೋ ಸಂಕಲ್ಪ ಪಾಕಿಸ್ತಾನ ವಿರುದ್ಧ ಅಲ್ಲ ಯಾರು ಭಯೋತ್ಪಾದಕನ ಪ್ರಚೋದಿ ನಮ್ಮ ಜನರಿಗೆ ದಾಳಿ ಮಾಡಿದ್ರು ಈ ಭಯೋತ್ಪಾದಕರ ಮೇಲೆ ದಾಳಿ ಮಾಡಿದ್ರು ಅಲ್ಲಿಯ ಸೈನಿಕರ ಮೇಲೆ ದಾಳಿ ಮಾಡಲಿಲ್ಲ ಅಲ್ಲಿಯ ನಾಗರಿಕರ ಮೇಲೆ ದಾಳಿ ಮಾಡಲಿಲ್ಲ ನಮ್ಮ ಉದ್ದೇಶ ಯಾವ ಭಯೋತ್ವಾದ ಇಡೀ ವಿಶ್ವ ಇಡೀ ವಿಶ್ವ ಎದುರು ನೋಡ್ತಾ ಇತ್ತು ಯಾವ ಪಾಪಿ ಪಾಕಿಸ್ತಾನ ಉಗ್ರಗಾಮಿಗಳನ್ನ ರಕ್ಷಣೆ ಕೊಡಿದ್ರು ಆ ದೇಶದ ಪ್ರಧಾನಮಂತ್ರಿ ಮತ್ತು ವಿದೇಶಾಂಗ ಸಚಿವ ರಕ್ಷಣಾ ಸಚಿವರಿಗೆ ನಮ್ಮ ಯೋಧರು ಭಾರತವನ್ನು ಮುಟ್ಟಿದ್ರೆ ಅಂತ ಅಂತೇಳಿ ಅವರ ಮೇಲೆ ದಾಳಿಯನ್ನ ಮಾಡಿದ್ರು ನೂರಾರು ಜನ ಉಗ್ರಗಾಮಿಗಳ ಸತ್ರು ಅವರು ಟಾರ್ಗೆಟ್ ಮಾಡ್ತಾರೆ ನಮ್ಮ ಯೋಧರು ಅಮಾಯಕರನ್ನ ಆದ್ರೆ ನಮ್ಮ ಯೋಧರು ನಮ್ಮ ಕೇಂದ್ರ ಸರ್ಕಾರ ಯಾವುದೇ ನಾಗರಿಕರನ್ನ ಟಾರ್ಗೆಟ್ ಮಾಡಿಲ್ಲ ಅಲ್ಲಿಯ ಯೋಧರನ್ನ ಟಾರ್ಗೆಟ್ ಮಾಡಿಲ್ಲ ಅವರ ಉಗ್ರ ಜಾಗದಲ್ಲಿ ಆ ಮಸೀದಿ ವಾಂಟೆಡ್ ಉಗ್ರರಿದ್ರು ಅವರ ಕುಟುಂಬವನ್ನ ಸಂಪೂರ್ಣವಾಗಿ ಕೇವಲ ಇಪ್ಪತ್ತು ನಿಮಿಷದಲ್ಲಿ ಆಪರೇಷನ್ ಸಿಂಧರ್ ಆ ದಾರಿ ಮುಖಾಂತರ ತಕ್ಕ ಉತ್ತರವನ್ನ ನಮ್ಮ ಯೋಧರು ಕೊಟ್ಟರೆ ತಕ್ಕ ಉತ್ತರವನ್ನ ಕೊಡಿದ್ರೆ ಯೋಧರು ಬಂಧುಗಳೇ ಅದಕ್ಕೋಸ್ಕರ ಈ ತಿರಂಗ ಯಾತ್ರೆ ನಿನ್ನೆ ದಿವಸ ಮೋದಿ ಹೇಳಿದರೆ ನಿಮಗೆ ರೊಟ್ಟಿ ಬೇಕಾ ಬೇಕ ಬೇಕಾ ಅಂತ ಕೇಳಿದ್ರೆ ಇದು ತಾಕತ್ತು ನರೇಂದ್ರ ಮೋದಿ ತಾಕತ್ತು ನಾನು ಯಾವುದೇ ಪಕ್ಷವನ್ನು ಟೀಕೆ ಮಾಡಕ್ಕೆ ಇಚ್ಛೆ ಪಡಲ್ಲ ಆದ್ರೆ ಕೆಲವರು ಕೆಲವರು ಈ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಟ್ಟು ನಾಲ್ಕು ಚುಟ್ಟ ಪುಟ್ಟ ವಿಮಾನಗಳನ್ನು ಬಿಟ್ಟರೆ ಆಗುವತ್ತ ನಾಲ್ಕು ವಿಮಾನಗಳನ್ನು ಹಾರಿಬಿಟ್ರೆ ಆಗುವತ್ತ ಈ ರೀತಿ ಯೋಧರ ಮೇಲೆ ಅನುಮಾನ ಮಾಡ್ತಾರೆ ಹಿಂದೆ ಸರ್ಜಿಕಲ್ ಸ್ಟ್ರೈಕ್ ಆದಾಗ ಇವರು ಇವರು ಸಾಕ್ಷಿ ಸಮೇತ ಅದಕ್ಕೋಸ್ಕರ ನಮ್ಮ ಯೋಧರು ಸಾಕ್ಷಿ ಸಮೇತ ವಿಡಿಯೋ ಸಮೇತ ಬಿಡುಗಡೆ ಮಾಡಿ ಯಾವ ಭಯೋತ್ಪಾದಕರನ್ನ ಗುಂಡಿ ಕೊಡತಕ್ಕ ಕೆಲಸ ಮಾಡಿದರೆ ಅದಕ್ಕೋಸ್ಕರ ಈ ತಿರಂಗ ಯಾತ್ರೆ ಈ ತಿರಂಗ ಯಾತ್ರೆ ಹೆಚ್ಚು ಮಾತನಾಡಿದ ಮಳೆ ಬರುತ್ತೆ ವರ್ಣ ಇವತ್ತು ಇವತ್ತು ನಮ್ಮ ಮೇಲೆ ಕೃಪಿ ತೋರಿದರೆ ಕಳೆದ ವಾರ ಹೊನ್ನಾಳಿಯಲ್ಲಿ ಮಳೆ ಇವರು ಜವಾನ್ ಅಂತ ಹೇಳಿದ್ರು ಜೈ ಕಿಸಾನ್ ಅಂತ ಹೇಳಿದ್ರು ಜೈ ಜವಾನ್ ಅಂದ್ರೆ ಯೋಧರು ನೋಡಿ ಯೋಧರು ಮಾಡ್ತಾರಲ್ಲ ಈ ದಾಳಿಯ ಪರಿಣಾಮ ಗೊತ್ತಾಗ್ತಲ್ಲ ಗಡಿ ಭಾಗಗಳಲ್ಲಿ ಏನು ಜಮ್ಮು ಕಾಶ್ಮೀರದಲ್ಲಿರಬಹುದು ಪಂಜಾಬ್ ನಲ್ಲಿ ಇರ್ಬೋದು ಅದ ಬಾರ ರಾಜ್ಯಗಳ ಗಡಿ ಭಾಗಗಳಲ್ಲಿ ನಮ್ಮ ಅಮಾಯಕರ ಮೇಲೆ ಗುಂಡಿನ ದಾಳಿಯನ್ನು ಮಾಡ್ತಾರೆ ಆದ್ರೆ ನಮ್ಮಲ್ಲಿ ನಮ್ಮ ಯೋಧರಿಗೆ ಸಶಸ್ತ್ರ ನರೇಂದ್ರ ಮೋದಿ ಮತ್ತು ಎಸ್ ಮೂರ್ ಮುಖಾಂತರ ಇವ ಅವರ ವಾಯು ದಾಳಿ ಮಾಡಿ ಪುಡುಪುಡಿ ಮಾಡಿದ್ರು ಅವರ ಮಾತುಕತೆಗೆ ಅಂತೇಳಿ ಕದನ ವಿರಾಮ ಘೋಷಣೆ ಮಾಡಿ ಮೇಲೆ ಮತ್ತೆ ಡ್ರೋನ್ ದಾಳಿ ಮಾಡಿದ್ರು ಆ ಪ್ರತಿಯಾಗಿ ನಮ್ಮ ಯೋಧರು ರಾತ್ರೋ ರಾತ್ರಿ ಆ ಡ್ರೋನ್ ದಾಳಿಯನ್ನು ವಿವರ ಮಾಡಿದ್ರು ಇವತ್ತು ನಾವುಗಳು ದೇಶದ ಭಾರತ ಮಾಧ್ಯಮ ಮಕ್ಕಳಾಗಿ ಭಾರತ ಮಾಧ್ಯಮ ಮಕ್ಕಳಾಗಿ ನಮ್ಮ ಯೋಧರನ್ನ ಬೆಂಬಲಿಸಬೇಕಾಗಿದೆ ನರೇಂದ್ರ ಮೋದಿ ಅವ್ರನ್ನ ಇವತ್ತು ಕೈ ಬಲಪಡಿಸೋದು ಅದಕ್ಕೋಸ್ಕರ ತಿರಂಗಾತ್ರೆ ಎಲ್ಲ ಕಡೆತದೆ ಈ ಒಂದು ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡಂತ ಸಮಸ್ತ ಭಾರತೀಯರ ಮಗ ರಾಷ್ಟ್ರ ರಾಷ್ಟ್ರ ಪ್ರೇಮಿಗಳಿಗೂ ಮಾತಿಯರಿಗೂ ಮುಖಂಡರುಗಳಿಗೂ ಹಾಗೂ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮಕ್ಕಳಿಗೂ ಉಪನ್ಯಾಸಕರಿಗೂ ಭಾಗವಹಿಸಿದ ಮಾಧ್ಯಮಸ್ಥರಿಗೆ ವಂದಿಸಿ ನನ್ನ ಮಾಧ್ಯಮ ಶುಭವಾಗಲಿ ಧನ್ಯವಾದಗಳು